ಬರಬೇಡ. ವರ್ಷದಲ್ಲಿ ಸುಮಾರು ಒಂಬೈನೂರು ಕೋಟಿ
ಸನ್ಮಾನಗಳನ್ನ ನಂತರದಲ್ಲಿ ಮತ್ತೆ ಮುಂದುವರಿಸುತ್ತೇವೆ.
ಪ್ರಾಧಿಕಾರಗಳ ದುಡ್ಡು
ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ ಪರಮ ಪೂಜ್ಯರು ವೇಮನಾನಂದ ಮಹಾಸ್ವಾಮಿಗಳು, ಶ್ರೀ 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 ವೇಮನಾನಂದ ಮಹಾಸ್ವಾಮಿಗಳು ಆಶೀರ್ವಚನವನ್ನು ಮಾಡಲಿದ್ದಾರೆ.
ನಮ್ಮ ಮುಜರಾಯಿ ಇಲಾಖೆದು, ಆಮೇಲೆ ನಮ್ಮ ಶಾಸಕರಿಗೆ ವಿಶೇಷ ಗ್ರ್ಯಾಂಟ್ ಕೊಡ್ತಾರೆ. ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಅವ್ರು ಯಾವುದಕ್ಕೆ ಬೇಕಾದ್ರೂ ಕೊಡ್ಬೋದು, ಅದನ್ನು ಕೊಟ್ಟಿದ್ದಾರೆ. ಎರಡೂವರೆ ವರ್ಷದಲ್ಲಿ ಸುಮಾರು ಒಂಬೈನೂರು ಕೋಟಿ ಮೊನ್ನೆ ವಿಧಾನಸಭೆಯಲ್ಲಿ ಉತ್ತರ ಕೊಟ್ಟಾಗ ಒಂಬೈನೂರು ಕೋಟಿ ಕೊಟ್ಟಿದ್ದೀವಿ.
ಸರ್ವ ಮಹನೀಯರಿಗೆ ಒಂದು ಧನ್ಯವಾದ. ನಮ್ಮ ಹಾಗೆ ಪೂಜ್ಯರು ಅಲ್ಲಿಂದ ಇಲ್ಲಿಯವರೆಗೆ ಆಶೀರ್ವಚನ ನೀಡಲು ಬಂದಿದ್ದಾರೆ.
ಆಮೇಲೆ ಪ್ರಾಧಿಕಾರಗಳಿಗೂ ಬೇರೆ ಸಪ್ರೇಟ್ ಅದು. ಈಗ ಅಂಜನಾದ್ರಿ ಅದು ಬಜೆಟಲ್ಲಿ ಘೋಷಣೆ ಆಗಿತ್ತು.
ಶ್ರೀ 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 ವೇಮನಾನಂದ ಮಹಾಸ್ವಾಮಿಗಳು, ಮಹಾಯೋಗಿ ವೇಮನ ಸಂಸ್ಥಾನ ಮಠ, ರೆಡ್ಡಿ ಗುರುಪೀಠ, ಎರೆಹೊಸಳ್ಳಿ, ತಾಲೂಕು ಹರಿಹರರಿಂದ ಈಗ ಪೂಜ್ಯರಿಂದ ಆಶೀರ್ವಚನ.
ಆಮೇಲೆ ಈಗ ರೇಣುಕಾ ಯಲ್ಲಮ್ಮ ಅದು ಸದರ ಒಂದು ಇನ್ನೂರ ಹದಿನೈದು ಕೋಟಿಯಷ್ಟು ಅನುಮೋದನೆ ಆಗಬೇಕು. ಕ್ಯಾಬಿನೆಟಲ್ಲಿ ಕ್ಲಿಯರ್ ಆಯಿತು, ಈಗ ಟೆಂಡರ್ಸ್ ಕರೀತಾ ಇದ್ದಾರೆ. ಅದಾದಮೇಲೆ ಘಾಟಿ ಸುಬ್ರಹ್ಮಣ್ಯ ಒಂದು ಮೂರು ಕೋಟಿ ರೂಪಾಯಿ ಖರ್ಚು ಅನುಮೋದನೆ ಕೊಟ್ಟಿದ್ದೀವಿ, ಟೆಂಡರ್ ಆಗಬೇಕು.
ಓಂ ಶ್ರೀ ಗುರು ಪರಬ್ರಹ್ಮಣೇ ನಮಃ. ಸಾಕ್ಷಿ ಹೇಮರೆಡ್ಡಿ ಮಲ್ಲಮ್ಮನನ್ನು ಮಹಾಯೋಗಿ ವೇಮನರನ್ನು ಸ್ಮರಿಸಿಕೊಂಡು ನಮ್ಮ ಪೂಜ್ಯ ರಾಘವೇಶ್ವರ ಮಹಾಸ್ವಾಮಿ ಬಸವಪ್ರಭು ಸ್ವಾಮಿಗಳು ಪ್ರಣಾಮಗಳನ್ನು ಸಲ್ಲಿಸಿ, ಎರಡು ದಿನ ನಮ್ಮ ದೇವಸ್ಥಾನದ ಅಡಿಗಲ ಸಮಾರಂಭಕ್ಕೆ ಭಾಗವಹಿಸಿದಂಥ ಎಲ್ಲ ಅತಿಥಿಗಳಲ್ಲಿ, ಎಲ್ಲ ಭಾಷಣ ಮಾಡಿ ನಮಗೆಲ್ಲ ಸೂಚನೆ ಸಲಹೆ ಕೊಟ್ಟಂತ ಎಲ್ಲ ನಮ್ಮ ಮುಖಂಡರಲ್ಲಿ, ವಿಶೇಷವಾಗಿ
ಆಮೇಲೆ ಹುಲಿಗಮ್ಮ ಕುಡಿಯೋ ನೀರು, ಸ್ಯಾನಿಟರಿ, ಆಮೇಲೆ ದೇವಸ್ಥಾನಕ್ಕೊಂದು ಆವರಣ ಇರುತ್ತಲ್ಲ, ದ್ವಾರಪಾಲ ಇರುತ್ತಲ್ಲ, ಅದು ಮೂರು ನಾಲ್ಕು ಅಮ್ಮ ನಿಲಯ ನಾಲ್ಕು ಕೆಲಸಕ್ಕೆ ಅನುಮೋದನೆ ಕೊಟ್ಟಿದ್ದೀವಿ. ಅದು ಕೈವರ್ಷ ಅನುಮೋದನೆ ಆಗುತ್ತೆ. ಒಟ್ಟಲ್ಲಿ ಹಿಂದಿನ ಬಿ ಜೆ ಪಿ ಸರ್ಕಾರಕ್ಕಿಂತ ನಾವು ಜಾಸ್ತಿ ಕೊಟ್ಟಿದ್ದೀವಿ ಅಂತ ತಪ್ಪು ಹೆಚ್ಚು ಆದ್ಯತೆ ಕೊಟ್ಟಿದ್ದೀವಿ.
ಸರ್, ನರೇಗಾ ಯೋಜನೆ ಗಾಂಧಿ ಮಹಾತ್ಮ ಗಾಂಧೀಜಿ ಅವ್ರದ್ದು ಇದು ತೆಗಿತಾ ಇದ್ದಾರೆ ಕೆಲಸ.
ನಮ್ಮ ರಂಗಣ್ಣ ಸೋನಲ್ಕರ್ ಟೀಮ್ ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಶಿಲಾನ್ಯಾಸ ಕೇವಲ ಒಂದು ಪೂಜೆ ಮಾಡಿ ಕೈ ಬಿಡ್ತಾರೆ,
ಅದ್ರ ನೀವು ಪ್ರತಿಭಟನೆ ಮಾಡಿದ್ರೆ ನಿಮ್ಮ ವಿರುದ್ಧನೇ, ಕಾಂಗ್ರೆಸ್ ವಿರುದ್ಧನೇ ಬಿ ಜೆ ಪಿ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಏನಕ್ಕೆ
ಉದ್ಘಾಟನೆ ದೊಡ್ಡ ಕಾರ್ಯಕ್ರಮ ಮಾಡ್ತಾರೆ.
ಅದು ನೆಹರು ಮಹಾತ್ಮ ಗಾಂಧೀಜಿಯವರ ಇದು ತೆಗಿತಾರೆ, ನರೇಗಾ ಯೋಜನೆ ಗಾಂಧೀಜಿಯವರು ತೆಗೆದು ಬೇರೆ ಇದು ಮಾಡ್ತಾರೆ ಸಂಬಂಧ ಅವರು ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಆದರೆ ಅವರು ಸುನೋಲ್ಕರ್ ಮತ್ತು ಅವರೆಲ್ಲ ಟೀಮ್ ಸೇರಿ ನಮ್ಮೆಲ್ಲ ಕೂಡಿ ಸೇರಿ ಇಂಥ ಕಾರ್ಯಕ್ರಮ ಕಾಣೆ ಮಾಡಿದ್ವಿ. ಎಲ್ಲ ಅಥಣಿಯಿಂದ ಬಂದಿದ್ದಾರೆ, ಮುಧೋಳದಿಂದ ಬಂದಿದ್ದಾರೆ, ಮಾಲಿಂಗಪುರದಿಂದ ಬಂದಿದ್ದಾರೆ, ನಮ್ಮ ಕಂಪ್ಲಿಯಿಂದ ಬಂದಿದ್ದಾರೆ, ಬೆಂಗಳೂರಿಂದ ಬಂದಿದ್ದಾರೆ,
ಈಗ ಮಹಾತ್ಮ ಗಾಂಧಿಯವರು ಅವರ ಹೆಸರಲ್ಲಿ ದೇಶದ ಎಲ್ಲ ಭಾಗದಲ್ಲೂ ಕೂಡ ಅವರ ಸ್ಟ್ಯಾಚ್ಯೂಗಳಿದೆ, ಬಡಾವಣೆಗಳಿದೆ.
ಪಕ್ಕದ ತೇರದಾಳ ತಾಲೂಕಿಂದ ಬಂದಿದ್ದಾರೆ, ಬಾಗಲಕೋಟೆಯಿಂದ ಬಂದಿದ್ದಾರೆ, ಬಾದಾಮಿಯಿಂದ ಬಂದಿದ್ದಾರೆ.
ಅದೇ ರೀತಿ ಪ್ರಪಂಚದ ಅತಿ ಹೆಚ್ಚು ದೇಶಗಳಲ್ಲಿ, ಪ್ರಪಂಚದಲ್ಲಿರ್ತಕ್ಕಂಥ ಅತಿ ಹೆಚ್ಚು ದೇಶಗಳಲ್ಲಿ ಮಹಾತ್ಮ ಗಾಂಧೀಜಿಯವರ ಸ್ಟ್ಯಾಚ್ಯೂಗಳಿದೆ.
ಎಲ್ಲ ಸಮುದಾಯ ಬಾಂಧವರಿಗೂ, ವಿಶೇಷವಾಗಿ ತಾಯಿಯಂದರು ಎಲ್ಲರಿಗೂ ಪ್ರಣಾಮಗಳು.
ಅಂದರೆ ಬರೀ ಮಹಾತ್ಮ ಗಾಂಧೀಜಿಯವರು ನಮ್ಮ ದೇಶಕ್ಕೆ ಅಲ್ಲ, ಪ್ರಪಂಚಾದ್ಯಂತ ಅವರು ಖ್ಯಾತರಾಗಿದ್ದರು.
ಅವರು ಡೇಟ್ ಕೊಟ್ಟಾರೆ, ಯಾವಾಗ ದೇವಸ್ಥಾನ ಉದ್ಘಾಟನೆ ಮಾಡುತ್ತಾ ಅಧ್ಯಕ್ಷರು ಭೂಮಿ ಪೂಜೆ ಮಾಡಿ ಡೇಟ್ ಜೊತೆಗೆ ಯಾವಾಗ ಉದ್ಘಾಟನೆ ಮಾಡೋದು ಅನ್ನೋದನ್ನು ಡೇಟ್ ಕೊಟ್ಟಾರೆ.
ಅಹಿಂಸೆಯ ಮುಖಾಂತರ ನಮಗೆ ಸ್ವಾತಂತ್ರ್ಯ ಕೊಡಿಸೋದಕ್ಕೆ ಮಹಾತ್ಮ ಗಾಂಧೀಜಿಯವರು ನಮ್ಮ ದೇಶಕ್ಕೆ ಬರೋಕ್ಕೆ ಮುಂಚೆನೇ ಸ್ವಾತಂತ್ರ್ಯ ಹೋರಾಟ ಪ್ರಾರಂಭ ಆಗಿತ್ತು.
ನೀವೆಲ್ಲ ಚಪ್ಪಾಳೆ ಹೊಡೆದಿರಿ, ಗದ್ದಿಗೆ ಮೇಲೆ ಕೈ ಹೊಡೆದಂಗತಿ, ಪ್ರಮಾಣ
ಬಾಲಗಂಗಾಧರ್ ತಿಲಕ್, ಈ ರೀತಿ ಅನೇಕ ನಾಯಕರು
ಚಪ್ಪಾಳೆ ಕೊಟ್ಟಿದ್ರೆ ನಾನೇ ಮಾಡ್ದಂಗಂತಿಗೆ ಗದ್ಗೆ ಕೊಟ್ಟರೆ ಹೇಳ್ದಂಗಂತೆ.
ಆಯಾ ಪ್ರಾಂತ್ಯಗಳಿಗೆ ಸೀಮಿತ ಆಗಿದ್ದರು.
ಅದು ಸುಳ್ಳಾಗಬಾರ್ದು.
ಇವ್ರು ಬಂದ ಮೇಲೆ ಏನಾಯಿತು, ಇಡೀ ದೇಶ, ಆಗ ಐನೂರ ಅರವತ್ತು ಪ್ರಾಂತ್ಯಗಳಿತ್ತು.
ನೀವೆಲ್ಲ ಏನು ನಿಮಗೆ ಯೋಜನೆ ಕೊಟ್ಟರು ಆ ಯೋಜನೆಗೆ ನೀವು ಸಹಕರಿಸಿ ಆದಷ್ಟು ಬೇಗ ನಾವು ಆ, ದೇವಸ್ಥಾನದ ಉದ್ಘಾಟನೆಗೆ ಇದೇ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಣ.
ಇಡೀ ಎಲ್ಲ ಪ್ರಾಂತ್ಯಗಳು, ಎಲ್ಲ ಭಾಷೆ ಜನ, ಎಲ್ಲ ಧರ್ಮದ ಜನ ಮಹಾತ್ಮ ಗಾಂಧೀಜಿಯವರ ನಾಯಕತ್ವವನ್ನು ಒಪ್ಪಿಕೊಂಡು ಸುಮಾರು ಇಪ್ಪ ಎರಡು ಎರಡು ದಶಕಗಳ ಕಾಲ ಪ್ರಾರಂಭ ಹೋರಾಟ ಮಾಡಿದ್ರು.
ಏನು ಜನಗಣತಿ ಅನ್ನೋದು ವಿಶೇಷವಾದದ್ದು. ಎಲ್ಲ ತಾಲೂಕುಗಳಲ್ಲಿ ಈ ತರದ ನಾವು ಒಂದು ಡಾಟಾ ಇಟ್ಕೊಂಡ್ರೆ ಡಾಟಾ ಇಟ್ಕೊಂಡ್ರೆ ನಮ್ಮ ಸಮಾಜ ಅಷ್ಟಿದೆ ಇಷ್ಟಿದೆ ಅಂತ ಸುಮ್ಮನೆ ಹೇಳ್ಕೊಳ್ಳೋದಕ್ಕಿಂತ ಡಾಟಾ ಇಟ್ಕೊಂಡು ಪ್ರೂಫ್ ಸಮೇತ ಒಂದು ಇಟ್ಕೊಂಡ್ರೆ ಡಿಸ್ಟಿಕ್ ತಾಲೂಕೆಲ್ಲ ಒಂದೇ ಡಿಸ್ಟಿಕ್ ಡಿಸ್ಟಿಕ್ ಎಲ್ಲ ಸೇರಿಸಿ ರಾಜ್ಯದೆಲ್ಲ ಅಭಿವೃದ್ಧಿ ಬೇಕಂತ ಯೋಜನೆ ಇದೆ.
ಕೊನೆಗೆ ನಮಗೆ ಸ್ವಾತಂತ್ರ್ಯ ಸಿಕ್ತು. ನಮಗೆ ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ಇದೇ ಇನ್ಫ್ಲೂಯೆನ್ಸಲ್ಲಿ ಪ್ರಪಂಚದ ಬೇರೆ ಒಂದು ಐವತ್ತರವತ್ತು ರಾಷ್ಟ್ರಗಳಿಗೆ ಸ್ವಾತಂತ್ರ್ಯ ಸಿಕ್ತು. ಆ ಸಂದರ್ಭದಲ್ಲಿ ಬಿ ಜೆ ಪಿ ಇರಲಿಲ್ಲ, ಜನಸಂಘನೂ ಇರಲಿಲ್ಲ, ಆರ್ ಎಸ್ ಎಸ್ ಇತ್ತು, ವಿಶ್ವ ಹಿಂದೂ ಪರಿಷತ್ ಇತ್ತು.
ನಿಮಗೆ ಮಾದರಿ ನಮ್ಮ ಜಮಖಂಡಿ ತಾಲೂಕಿನವರೇ. ಬಿತ್ತಿ ಹತ್ತು ಹಲವಾರು ಯೋಜನೆಗಳ ಮೂಲಕ ಇದನ್ನು ಮುನ್ನಡೆಸುವಂತ ಆರ್ ಎನ್ ಸೋನಾಲ್ಕರ್ ಮತ್ತು ಅವರ ಟೀಮಿಗೆ ಹೇಮರೆಡ್ಡಿ ಮಲ್ಲಮ್ಮ ಮತ್ತು ಮಹಾಯೋಗಿಯಮ್ಮನ ಸಂಪೂರ್ಣ ಆಶೀರ್ವಾದ ಮಾಡಲಿ.
ಇವರು ಯಾರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲೇ ಇಲ್ಲ. ಸ್ವಾತಂತ್ರ್ಯ ಹೋರಾಟದಲ್ಲಿ ಆರ್ ಎಸ್ ಎಸ್ ಆಗಲಿ, ಬಿ ಜೆ ಪಿ ಆಗಲಿ ಯಾವತ್ತೂ ಭಾಗವಹಿಸಲಿಲ್ಲ.
ಹಿಂದೆ ಸುಮಾರು ಗಿರೀಶು ಡಾಕ್ಟರಿಂದ ಸ್ಟಾರ್ಟ್ ಆಯಿತು ಹೇಮ ವಿಕಾಸ ವೇದಿಕೆ.
ಆರ್ ಎಸ್ ಎಸ್ ಸಂಸ್ಥೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಾವು ಸ್ವಾತಂತ್ರ್ಯ ಬಂದಿದ್ದು.
ನಂತರ ಎಲ್ಲ ರೂಪುಣಿಯವರು ಇದನ್ನ ನೇತೃತ್ವ ತಗೊಂಡು ಅವ್ರ ನೇತೃತ್ವದಲ್ಲಿ ಎಲ್ಲ ಅವ್ರ ಟೀಮ್ ಇದೆ, ಎಲ್ಲ ಹಿರಿಯರ ಟೀಮ್ ಅವರೆಲ್ಲ ಸೇರಿ ಈ ಜಾಗನ ತಗೊಂಡು ದೊಡ್ಡ ಕಲ್ಯಾಣ ಮಂಟಪ ಮಾಡಿ ಇವತ್ತು ನಾವೆಲ್ಲ ಕುತ್ಕೊಂಡಿರೋದಕ್ಕೆ ಸಾಕ್ಷಿಯಾಗಿದೆ ಅಂತ ಎಲ್ಲ ರೂಪುಡೆಯವರಿಗೂ ಅವ್ರ ಟೀಮ್ಗಳು ಮಾ ಹೇಮರೆಡ್ಡಿ ಮಲ್ಲಮ್ಮ ಮಹಾಯೋಗಿಯಮ್ಮನ ಸದಾ ಸನ್ಮಂಗಳವನ್ನು ಮಾಡಲಿ ಅಂತ ಹಾರೈಸಿ ಎಲ್ರಿಗೂ ಮಂಗಳಾಗಲಿ.
ಎರಡು ಸಾವಿರದ ಎರಡರವರೆಗೂ ಕೂಡ ಅವರು ಆರ್ ಎಸ್ ಎಸ್ ಕಚೇರಿ ಮೇಲೆ ರಾಷ್ಟ್ರಧ್ವಜವನ್ನೇ ಹಾರಿಸ್ತಿರ್ಲಿಲ್ಲ. ಅವರಿಂದ ನಾವು ಪಾಠ ಕಲಿಯೋದೇನು ಬೇಕಾಗಿಲ್ಲ. ಮಹಾತ್ಮ ಗಾಂಧೀಜಿಯವರ ಆಗ ಗೋಡ್ಸೆ ಸುಮಾರು ಐದಾರು ಬಾರಿ ಪ್ರಯತ್ನ ಮಾಡಿದ್ರು ಕೊಲ್ಲೋದಕ್ಕೆ. ಗೋಡ್ಸೆ ಯಾರು? ಆರ್ ಎಸ್ ಎಸ್ ಕಾರ್ಯಕರ್ತ. ಏಳನೇ ಬಾರಿಗೆ ಯಶಸ್ವಿ ಆಗ್ತಾರೆ. ಮಹಾತ್ಮ ಗಾಂಧೀಜಿಯವ್ರನ್ನ ಗುಂಡಿಟ್ಟು ಸಾಯಿಸ್ತಾರೆ. ಬಂದೂಕು ಕೊಟ್ಟಿದ್ದಾರೋ ಮಹಾತ್ಮ ಗಾಂಧೀಜಿಯವರು ಹೇಳೋದ್ರ ಮುಖಾಂತರ. ಈಗ ವೀರ ಅಂತ ಹೆಸರಿಟ್ಕೊಂಡಿದ್ದಾರಲ್ಲ, ಬಂದೂಕು ಕೊಟ್ಟಿದ್ದವರು ಮಹಾತ್ಮ ಗಾಂಧಿಯವ್ರ ಮೊಮ್ಮಗ ಹೇಳಿಲ್ಲ.
ಆಶೀರ್ವಚನವನ್ನ ನೀಡಿದ ಪರಮ ಪೂಜ್ಯರಿಗೆ ಹೃದಯಪೂರ್ವಕ ಶರಣು ಶರಣಾರ್ಥಿ. ಈಗ ಮುಂದಿನದಾಗಿ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನದ ಒಂದು ಕಟ್ಟಡ ನಿರ್ಮಾಣಕ್ಕಾಗಿ ಒಂದು ಲಕ್ಷ ದೇಣಿಗೆಯನ್ನ ನೀಡಿರುವಂತಹ ಮಹಾದಾನಿಗಳಿಗೆ ಪೂಜ್ಯರಿಂದ ಒಂದು ಸನ್ಮಾನ.
ಆಮೇಲೆ ಹಿಂದೆ ಆರು ಸಲ ಅಟೆಂಪ್ಟ್ ಆದಾಗ ಗೋಡ್ಸೆ ಹೆಸರು ಅವಾಗ ಕೇಸು ರಿಜಿಸ್ಟ್ರೇಷನ್ ಆಗಿತ್ತು, ಇದರಲ್ಲಿ ಎಫ್ I ಆರ್ಗಳಲ್ಲಿತ್ತು. ಆಮೇಲೆ ಮಹಾತ್ಮ ಗಾಂಧೀಜಿನ ಕೊಂದಂಥವರು, ಅವರಿಂದ ನಾವು ಅವರ ವಂಶಸ್ಥರು ಇವರೆಲ್ಲ, ಬಿ ಜೆ ಪಿಯವರು ಇವರೆಲ್ಲ ಆರ್ ಎಸ್ ಎಸ್ ವಿಶ್ವ ಹಿಂದೂ ಪರಿಷತ್ನ ವಂಶಸ್ಥರು ಬಿ ಜೆ ಪಿಯವರು.
ಮೊದಲನೇದಾಗಿ ಡಾಕ್ಟರ್ ರಂಗನಾಥ್ ಸೋಲ್ವಾಳ್ಕರ್, ಅಧ್ಯಕ್ಷರು, ವೇಮ ವಿಕಾಸ ವೇದಿಕೆ ಜಮಖಂಡಿ. ನಂತರ ಶ್ರೀ ಎಲ್ ಆರ್ ಉರ್ಪುಡಿ ಅವರು, ನಿಕಟಪೂರ್ವ ಅಧ್ಯಕ್ಷರು, ವೇಮ
ಅವರಿಂದ ನಾವು ಪಾಠ ಕಲಿಯೋದೇನಿಲ್ಲ.
ಸರ್, ಬಸ್ ದುರಂತದಲ್ಲಿ ಮೊನ್ನೆ ಬಸ್ ದುರಂತದಲ್ಲಿ ಬಸ್ ದುರಂತ ಆಯ್ತಲ್ಲ ಸರ್, ಬಸ್ನಲ್ಲಿ ಬರ್ತಾ ಬರ್ತಾ ಬಸ್ ದುರಂತಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ವಿಕಾಸ ವೇದಿಕೆ ಜಮಖಂಡಿ. ಶ್ರೀ ಪಿ ಎಸ್ ಚೌರಡ್ಡಿ ಅವರು, ನಿರ್ದೇಶಕರು, ವೇಮ ವಿಕಾಸ ವೇದಿಕೆ ಜಮಖಂಡಿ. ಶ್ರೀ ಎಸ್ ಪಿ ಪಾಟೀಲರು, ಅಧ್ಯಕ್ಷರು, ಹೇಮರೆಡ್ಡಿ ಮಲ್ಲಮ್ಮ ಬ್ಯಾಂಕ್ ಜಮಖಂಡಿ.
ಇಲ್ಲ, ಹತ್ತು ವರ್ಷಕ್ಕೆ ಹಿಂದೆ, ಒಂಬತ್ತು ವರ್ಷಕ್ಕೆ ಮುಂಚೆ ಒಂದು ಹಾವೇರಿ ಹತ್ರ ಒಂದು ಬಸ್ ಆಕ್ಸಿಡೆಂಟ್ ಆಗಿತ್ತು.
ಶ್ರೀ ಮಹಾದೇವ್ ಪಾಟೀಲರು, ಮಾಜಿ ನಿರ್ದೇಶಕರು, ವೇಮ ವಿಕಾಸ ವೇದಿಕೆ ಜಮಖಂಡಿ. ಡಾಕ್ಟರ್ ಕೃಷ್ಣ ಬಣ್ಣದವರು, ಸಾಕಿನ್ ಕುಂಚನೂರವರು.
ಆಕ್ಸಿಡೆಂಟ್ ಅಂದರೆ ಬೆಂಕಿ ಬಿದ್ದಿತ್ತು.
ಶ್ರೀ ಸಂಗಪ್ಪ ತಿಪರಡ್ಡಿಯವರು,
ಅದಾದ್ಮೇಲೆ ನಮ್ಮ ರಾಜ್ಯದಲ್ಲಿ ಆಗಿದ್ದಿದೆ
ಮೊನ್ನೆ ಮೊನ್ನೆ
ಪ್ರಗತಿಪರ ರೈತರು, ಜಕನೂರಿವರು.
ಒಂಬತ್ತು ವರ್ಷ. ಆಗ ನಾನು ಇದೇ ಇಲಾಖೆ ಮಿನಿಸ್ಟರ್ ಆಗಿದ್ದೆ.
ಶ್ರೀ ಆರ್ ಕೆ ನಾಯಿಕ್ ವಕೀಲರು, ಜಮಖಂಡಿ.
ಮಿನಿಸ್ಟರ್ ಆಗಿದ್ದಾಗ ಎಮರ್ಜೆನ್ಸಿ ಡೋರ್ ಇರ್ತಿರ್ಲಿಲ್ಲ.
ಶ್ರೀ ಹನುಮಂತ್ ಮಾಸರಳ್ಳಿ, ಪ್ರಗತಿಪರ ರೈತರು, ಕಣಬೂರ್.
ಕಡ್ಡಾಯವಾಗಿ ಸುಮಾರು ಐವತ್ತು ಸಾವಿರ ಬಸ್ಸು, ನಮ್ಮ ಇಲಾಖೆಯ ಇಪ್ಪತ್ತೈದು ಸಾವಿರ ಬಸ್ಗಳು ಸೇರಿಸಿ ಕಡ್ಡಾಯವಾಗಿ ಎಮರ್ಜೆನ್ಸಿ ಡೋರ್ ಮಾಡಿಸಿದ್ದೆ.
ಶ್ರೀ ಕೃಷ್ಣ ಮರೇಡಿಯವರು, ಮಾಜಿ ನಿರ್ದೇಶಕರು, ವೇಮ ವಿಕಾಸ ವೇದಿಕೆ ಬಿದರಿ. ಶ್ರೀ ರಾಮಪ್ಪ ಕೋಣಪ್ಪನವರ್, ಪ್ರಗತಿಪರ ರೈತರು, ಬಿದರಿ.
ಸ್ಲೀಪರ್ ಬಸ್ ಇರ್ಬೋದು, ಎ ಸಿ ಬಸ್ ಇರ್ಬೋದು, ಸಾಮಾನ್ಯ ಬಸ್ ಇರ್ಬೋದು, ಎಲ್ಲ ಕೂಡ ಮಾಡಿಸಿದ್ವಿ.
ಶ್ರೀ ಎಚ್ ಆರ್ ಕಾಂತಿ, ಮಾಜಿ ಉಪಾಧ್ಯಕ್ಷರು, ವೇಮ ವಿಕಾಸ ವೇದಿಕೆ ಜಮಖಂಡಿ.
ಈಗ ಮೊನ್ನೆ ಒಂದು ಕರ್ನೂಲಲ್ಲಿ ಒಂದಾಗಿದೆ. ನಾವಂತೂ ಭಾಳ ಎಚ್ಚರಿಕೆಯಿಂದ ನಮ್ಮ ಇಲಾಖೆ
ಶ್ರೀ ವಿಠಲ್ ತಿಮ್ಮಾಪುರ್, ಪ್ರಗತಿಪರ ರೈತರು.
ತುಂಗಳ್, ಶ್ರೀ ಮಲ್ಲಪ್ಪ ನಾಗರಡ್ಡಿಯವರು, ಉಪಾಧ್ಯಕ್ಷರು, ಭೀಮ ವಿಕಾಸ ವೇದಿಕೆ ಜಮಖಂಡಿ, ಶ್ರೀ ಎಸ್ ಕೆ ನ್ಯಾಮಗೌಡ್, ಉಪಾಧ್ಯಕ್ಷರು, ಮಲ್ಲಮ್ಮ ಬ್ಯಾಂಕ್ ಜಮಖಂಡಿ,
ಅವರ ಲಗ್ಗೇಜಲ್ಲಿ ಸ್ಫೋಟಕ ವಸ್ತುಗಳು ಯಾವುದು ಕೂಡ ಸಾಗಿಸಬಾರ್ದು. ಕಡ್ಡಾಯವಾಗಿ ಎಮರ್ಜೆನ್ಸಿ ಡೋರ್ ಇರಬೇಕು. ಎಮರ್ಜೆನ್ಸಿ ಡೋರ್ ಇಲ್ಲ ಅಂದರೆ ಎಫ್ ಸಿನೇ ಮಾಡೋಕ್ಕೆ ಬಿಡೋದಿಲ್ಲ. ಪ್ರಿಕಾಷನ್ಸ್ ತಗೊಂಡಿರ್ಬೇಕು.
ಸರ್, ಈಗ ಪ್ರಚೋದನಕಾರಿ ಭಾಷಣ
ಡಾಕ್ಟರ್
ಮೊನ್ನೆ
ಮಸೂದೆಗೆ
ಪ್ರವೀಣ್ ಗಿರಪ್ಪ ಶಿರೋಳ್,
ಆಗಿದ್ದು ಬಸ್ಸು
ಹಾಂ
ಕೋಆರ್ಡಿನೇಟರ್ ಸೆಂಟರ್ ಜಮಖಂಡಿ ಸಾಕಿನ್ ಲಿಂಗನೂರ್, ಶ್ರೀಮತಿ ಶಾಂತಾ ಬಸನಗೌಡ ಸನಗೌಡರ್,
ಬಸ್ಸು ಒಂದೇನು ತಪ್ಪಿಲ್ಲ. ಆಪೋಸಿಟ್ಟಿಂದ ಬರ್ತಾ ಇರ್ತಕ್ಕಂಥ ಲಾರಿ ಚಾಲಕ, ಕಂಟೈನರ್ ದೊಡ್ಡದು ಕಂಟೈನರ್ ಅಂದರೆ ಅದು ನಲ್ವತ್ತೈವತ್ತು ಅಡಿ ಇರುತ್ತೆ. ಅವನು ವಿಭಜಕ ಅದರಲ್ಲೇ ಡಿವೈಡರ್ ಇರುತ್ತಲ್ಲ, ಡಬಲ್ ಹೊಡೋದು ಹೈವೇ, ಅದು ದಾಟಿ ಬಂದು ಬಸ್ ಹೊಡೆದಿದ್ದು.
ಶ್ರೀ ನಿಧಿ ಗೌಡಪ್ಪ ಹುಣಸಿಕಟ್ಟಿ ಸಾಕಿನ್ ಬಿದರಿ. ಈ ಎಲ್ಲ ಮಹಾದಾನಿಗಳು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕೆಂದು ನಮ್ರ ವಿನಂತಿ.
ಅದರಿಂದ ಬಸ್ದವನು ಅದರಲ್ಲಿ ಏನು ತಪ್ಪಿಲ್ಲ, ಲಾರಿ ಚಾಲಕನ ತಪ್ಪು ಅದರಲ್ಲಿ.
ಮತ್ತೊಮ್ಮೆ ಮಹಾದಾನಿಗಳ ಹೆಸರನ್ನು ಕರೆಯಲಾಗ್ತಿದೆ.
ಸರ್, ಈ ಪ್ರಚೋದನಕಾರಿ ಭಾಷಣದಲ್ಲಿ ಸ್ಥಳೀಯ ಶಾಸಕರು ನಮ್ಮ ಪಾಕಿಸ್ತಾನ ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ತಾ ಇದ್ದಾರೆ. ಅದಕ್ಕೆ ತಾವು ಏನು ಸ್ಪಷ್ಟನೆ ಕೊಡ್ತೀರಿ?
Doctor Ranganath Kormarkar, Shri R N sorry L R ತೂಗುಡಿಯವರು, ಶ್ರೀ ಜಿ ಎಸ್ ಚೌರಡ್ಡಿಯವರು, ಶ್ರೀ ಎಸ್ ಪಿ
ಮೊನ್ನೆ ನಮ್ಮಲ್ಲಿ ಮೊನ್ನೆ ನಡೆದ ಭಾಷಣದಲ್ಲಿ ಅಲ್ಲಿ ನಮ್ಮ ಪಾಕಿಸ್ತಾನ ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ತಾ ಇದ್ದಾರೆ
ಬಾಯಿ ತಪ್ಪು ಹೇಳಿರ್ತಾರೆ,
ಪಾಟೀಲರು, ಶ್ರೀ
ಸ್ಥಳೀಯ ಶಾಸಕರು.
ಅದೇನು ದೊಡ್ಡ ತಪ್ಪದೆ ಸರಿ, ಬಾಯಿ ತಪ್ಪು ಹೇಳಿರ್ತಾರೆ.
ಮಹಾದೇವ್ ಪಾಟೀಲ್ ಅವರು, ಡಾಕ್ಟರ್ ಕೃಷ್ಣ ಬಣ್ಣದವರು, ಶ್ರೀ ಸಂಗಪ್ಪ ತಿಬರಡಿಯವರು, ಶ್ರೀ ಆರ್ ಕೆ ನಾಯಕ್ ವಕೀಲರು, ಶ್ರೀ ಹನುಮಂತ್ ಮಾಸರಡ್ಡಿಯವರು,
ಆ ಥರ ನಮ್ಮದು ಯಾ ನಮ್ಮ ದೇಶದ ನೂರ ನಲ್ವತ್ತು ಕೋಟಿ ಜನರಲ್ಲಿ ಯಾರೂ ಕೂಡ ಆ ರೀತಿ ಹೇಳಕ್ ಹೋಗಲ್ಲ.
ಅಲ್ಲ ಸರ್, ಅವರು
ಬಿ ಜೆ ಪಿಯವರು ಹೇಳಲ್ಲ, ಕಾಂಗ್ರೆಸ್ ಅವರು ಹೇಳಲ್ಲ, ಜೆ ಡಿ ಎಸ್ ಅವರು ಹೇಳಲ್ಲ.
ಮರೆಡ್ಡಿಯವರು, ಶ್ರೀ ರಾಮಪ್ಪ ಕೋಟಪ್ನವರವರು, ಶ್ರೀ ಎಚ್ ಆರ್
ಬಾಯಿ ತಪ್ಪಿಂದ ಆಗಿರುತ್ತೆ.
ಇಲ್ಲ ಸರ್, ಬಾಯಿ ತಪ್ಪಿ ಅಲ್ಲ, ಅವ್ರು ಅಖಂಡ ಭಾರತ ನಮ್ಮ ಕನಸಿದೆ, ಅದನ್ನು ಮಾಡೋ ಸಲುವಾಗಿ ನಾವು ಮಾತಾಡ್ತಿದ್ವಿ ಅಂತ ಹೇಳ್ತಾ ಇದ್ದಾರೆ ಸರ್.
ಸಾಂಕಿಯವರು, ಶ್ರೀ ವಿಠಲ್ ತಿಮ್ಮಾಪುರವರು, ಶ್ರೀ ಮಲ್ಲಪ್ಪ ನಾಗರಡ್ಡಿಯವರು,
ಕನಸು
ಅಖಂಡ
ಶ್ರೀ ಎಚ್ ಡಿ
ಅಖಂಡ ಭಾರತ,
ಭಾರತನ ಮಾಡೋ ಸಲುವಾಗಿ ನಮ್ದು
ನ್ಯಾಮಗೌಡರು,
ಅದು ನೋಡಪ್ಪ,
ಅಖಂಡ ಕನಸಿದೆ.
ಪ್ರವೀಣ್ ಗಿರಪ್ಪ ಶಿರೋಳ್ ಅವರು, ಶ್ರೀಮತಿ ಶಾಂತಾ ಬಸನಗೌಡ್ ಸಂಗೋಡರವರು, ಶ್ರೀ ನಿಧಿ ಗೌಡಪ್ಪ ಹುಣಸಿಕಟ್ಟಿಯವರು.
ಅಖಂಡ ಭಾರತ ಅಖಂಡ ಭಾರತ ಈಗ ಮಾಡೋಕ್ಕೆ ಸಾಧ್ಯ ಇದೆಯಾ
ಈ
ಅಲ್ವಾ?
ಬಾಂಗ್ಲಾ,
ಎಲ್ಲ ಮಹಾದಾನಿಗಳು
ಫಸ್ಟ್ ನಮ್ಮ ಅರುಣಾಚಲ್ ಪ್ರದೇಶ
ಪಾಕಿಸ್ತಾನ.
ದಯವಿಟ್ಟು ವೇದಿಕೆಗೆ ಆಗಮಿಸಿ ಪೂಜ್ಯರಿಂದ, ಉಪಸ್ಥಿತರಿರುವ ಸರ್ವ ಮಹನೀಯರಿಂದ ಒಂದು ಆತ್ಮೀಯ ಆದರದ ಒಂದು ಸನ್ಮಾನವನ್ನ ಸ್ವೀಕರಿಸಬೇಕೆಂದು ತಮ್ಮಲ್ಲಿ ವಿನಂತಿ.
ಇದ್ದಾರಲ್ಲ, ಆಕ್ರಮಣ ಮಾಡ್ಕೊಂಡಿದಾರಲ್ಲ ಅರುಣಾಚಲ್ ಪ್ರದೇಶದಲ್ಲಿ ಚೀನಾದವರು, ಅದನ್ನು ಬಿಡಿಸ್ಕೊಂಬರ್ಲಿ ಸಾಕು ಫಸ್ಟು. ಮತ್ತು ಕಾ ಪಾಕ್ ಆಕ್ರಮಿತ ಪ್ರದೇಶ ಇದೆಯಲ್ಲ ಕಾಶ್ಮೀರ್ ಪಕ್ಕದಲ್ಲಿ, ಅದನ್ನು ಬಿಡಿಸ್ಲಿ.